ಶ್ರೀರಾಮ್. ಇವತ್ತು ನಮ್ಮ ಫುಲ್ ಮೀಲ್ಸ್ ಚಿತ್ರದ ಹಾಡು ಬಿಡುಗಡೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಿದೆ. Thank you for coming. ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಈಗ ಸರ್ ಹೇಳ್ದಂಗೆ ಲಿಖಿತ್ ಮತ್ತು ತೇಜಸ್ವಿನಿ, ಖುಷಿ ಅವ್ರ ಫುಲ್ ಮೀಲ್ಸಲ್ಲಿ ನನ್ನ ಪಾತ್ರ ಉಪ್ಪಿನಕಾಯಿ ಥರ. ಅಂದರೆ ಉಪ್ಪಿನಕಾಯಿ ಹೇಗೆ ಮಜಾ ಕೊಡುತ್ತೋ ಆ ಥರ ನಾನು ಅವ್ರ ಫುಲ್ ಮೀಲ್ಸಲ್ಲಿ ಬಂದು ಒಂಥರ ಒಂದು ಮಜಾ ಕೊಡೋ ಥರ ಒಂದು ಪಾತ್ರ ಇದು. ಸಾಮಾನ್ಯವಾಗಿ ಹೀರೋ ಹೀರೋಯಿನ್ ಲವ್ ಸ್ಟೋರಿ ಇರಬೇಕಾದ್ರೆ ಮೂರನೇ ವ್ಯಕ್ತಿ ಬಂದಾಗ ಅದು ಲವ್ ಸ್ಟೋರಿ ಆಗುತ್ತೆ. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಎಂಟ್ರಿ ಬಂದಾಗ ಏನಾಗುತ್ತೆ, ಅವ್ರ ಲವ್ ಸ್ಟೋರಿಯಲ್ಲಿ ಕಾಂಪ್ಲಿಕೇಶನ್ಸ್ ಇರ್ಬೋದು, ಕಾಂಪಿಟೇಷನ್ ಇರ್ಬೋದು, ಇಲ್ಲಾಂದರೆ ಅವ್ರ ಲವ್ ಇದರಲ್ಲಿ ಏನು ಮತ್ತೆ ಎಮೋಷನ್ಸ್ ಎಕ್ಸ್ಟ್ರಾ ಏನಾದರೂ ಡೀಪಾಗಿ ಎಮೋಷನ್ಸ್ ಕ್ರಿಯೇಟ್ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಆ ಥರ ಒಂದು ಪಾತ್ರ. ನೆಗೆಟಿವ್ ಶೇಡ್ ಅಂತೂ ಏನೂ ಇಲ್ಲ ಇದರಲ್ಲಿ. It's a happy go lucky character ಅನ್ಬೋದು. ಅಫ್ಕೋರ್ಸ್ ಸೆಕೆಂಡ್ ಹಾಫಲ್ಲಿ ಈ ಕ್ಯಾರೆಕ್ಟರಿಂದ ಅವ್ರ ಲವ್ ಸ್ಟೋರಿಯಲ್ಲಿ ಏನಾಗುತ್ತೆ, ನಮ್ಮ ಮೂರು ಜನರ ಮಧ್ಯದಲ್ಲಿ ಲವ್ ಸ್ಟೋರಿ ಇರುತ್ತಾ, ಇಲ್ಲಾಂದರೆ ಫ್ರೆಂಡ್ಶಿಪ್ ಇರುತ್ತಾ, ಎಂಡಲ್ಲಿ ಫ್ರೆಂಡ್ಸ್ ಆಗಿರ್ತೀವಾ ಇರ್ತೀವಾ, ಇಲ್ಲಾಂದರೆ ಮದುವೆ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅದು ಎಂಡಿಗೆ ಆ ಥರ ಬರುತ್ತೆ.
ಮುಂದೆ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದೀರಾ, ಹೇಗೆ ಬಂದಿದೆ ಸಿನಿಮಾ, ಯಾವ ಹಂತದಲ್ಲಿ?
ನಮಸ್ಕಾರ, ನನ್ನ ಹೆಸರು ಎನ್ ವಿನಾಯಕ್ ಅಂತ. ಇದು ನನ್ನ ಫಸ್ಟ್ ಡೆಬ್ಯೂಟ್ ಡೈರೆಕ್ಷನ್ನು, ಚೊಚ್ಚಲ ನಿರ್ದೇಶನ. ನಾನು ಅಸಿಸ್ಟೆಂಟ್ ಅಸೋಸಿಯೇಟಾಗಿ ಕೆಲಸ ಮಾಡ್ತಾ ಇದ್ದೆ. ಇದು ನನ್ನ ಫಸ್ಟ್ ಡೈರೆಕ್ಷನ್ನು, ಫುಲ್ ಮೀಲ್ಸ್ ಅಂತ, ರೊಮ್ಯಾಂಟಿಕ್ ಕಾಮಿಡಿ ಜಾನರು. ಶೂಟ್ ಎಲ್ಲ ಮುಗ್ದಿದೆ. ನಾವು ನವೆಂಬರ್ 21 ಬರಬೇಕಂತ ಇದ್ದೀವಿ. ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಬಂದಿದೆ. ಇವತ್ತು ನಾವು ಗುರುಕಿರಣ್ ಸರ್ ಅವರು ಕ್ಯಾಸೆಟ್ ಟೈಮಿನ ಕಿಂಗ್ ಅವರು. ನಾವು ಅವ್ರ ಕ್ಯಾಸೆಟ್ನಲ್ಲಿ ಹಾಕೊಂಡು ಎ ಸಿನಿಮಾ, ಉಪೇಂದ್ರ ಸಿನಿಮಾ ಎಲ್ಲ ಹಾಡುಗಳನ್ನು ಅವ್ರ ಕ್ಯಾಸೆಟಲ್ಲಿ ಹಾಕೊಂಡು ಪ್ಲೇ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ವಿ. ಈಗ ಅದೇ ಥರದ ಐಡಿಯಾನ ನನಗೆ ಲಿಖಿತ್ ಸರ್ ಹೇಳಿದ್ರು. ಅವ್ರಿಗೆ ಟ್ರಿಬ್ಯೂಟ್ ಥರ ಒಂದು ಕ್ಯಾಸೆಟಲ್ಲಿ ಪ್ಲ್ಯಾನ್ ಮಾಡೋಣ ಅಂದರು. ಓಕೆ ಸರ್, ಕ್ಯಾಸೆಟಲ್ಲೂ ಪ್ಲ್ಯಾನ್ ಮಾಡೋಣ, ಆ ಸಾಂಗ್ನ ಕ್ಯಾಸೆಟಲ್ಲೇ ಪ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಕ್ರಿಯೇಟಿವ್ ಆಗಿರುತ್ತೆ, ಎಕ್ಸಿಕ್ಯೂಟ್ ಮಾಡೋಣ ಅಂತ. ಆಮೇಲೆ ಫುಲ್ ಮೀಲ್ಸ್ ಅಂತ ಕೇಳ್ತಾಯಿದ್ರು ಸರ್, ಹೇಳ್ತಾಯಿದ್ರು ಭಾವನೆಗಳ ಫುಲ್ ಮೀಲ್ಸ್ ಅಂತ. ಅಂದರೆ ಎಲ್ಲ ಥರ ಎಮೋಷನ್ಸ್ ಇದೆ. ಆಮೇಲೆ ಒಂದು ಊಟ ಅಂದರೆ ನಿಮಗೆ ಎಲ್ಲ ಥರದ್ದು ವಿಷಯಗಳು ಇರಬೇಕು. ಉಪ್ಪಿನಕಾಯಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ಥರದ್ದು ಇರಬೇಕು. ಅದೇ ಥರ ಇದು ಫುಲ್ ಮೀಲ್ಸು, ಎಲ್ಲ ಎಮೋಷನ್ಸ್ ಇದೆ. ಒಂದು ಪರ್ಫೆಕ್ಟ್ ಪ್ಲ್ಯಾಟರ್ ಅಂತ ಹೇಳ್ಬೋದು ಸರ್. ಇದೊಂದು ಲವ್ ಸ್ಟೋರಿ, ಆಮೇಲೆ ಒಂದು ಫೋಟೋಗ್ರಾಫರ್ ಜರ್ನಿ ಸರ್. ಅಂದರೆ ಈ ಸಿನಿಮಾದಲ್ಲಿ ನಮ್ಮ ನಾಯಕ ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರು. ಅವನು ಒಂದು ವೆಡ್ಡಿಂಗ್ ಹೋದಾಗ, ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ ಏನಾಗುತ್ತೆ ಅನ್ನೋದು ಸಿನಿಮಾದ ಕತೆ ಇದು, ಜಾನರು. ಇದರಲ್ಲಿ ನಮ್ಮ ಮದುಮಗಳಾಗಿ ಖುಷಿ ರವಿ ಅವರಿದ್ದಾರೆ, ಮೇಕಪ್ ಆರ್ಟಿಸ್ಟ್ ಆಗಿ ನಮ್ಮ ತೇಜಸ್ವಿನಿ ಶರ್ಮಾ ಇದ್ದಾರೆ, ಆಮೇಲೆ ಫೋಟೋಗ್ರಾಫರ್ ಆಗಿ ನಮ್ಮ ಲಿಖಿತ್ ಶೆಟ್ಟಿ ಅವರಿದ್ದಾರೆ. <laughs> ಮದುವೆ ಗಂಡು ನಮ್ಮ ಸೂರಜ್ ಲೋಕ್ರೆ ಅವರಿದ್ದಾರೆ ಸರ್. ಇಲ್ಲೇ ಬೆಂಗಳೂರು, ರಾಮನಗರ, ಕನಕಪುರ, ನಂದಿ ಹಿಲ್ಸ್ ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಸರ್. ಆಮೇಲೆ ಈ ಸಾಂಗಿಗೆ ಸಾಹಿತ್ಯ ಕವಿರಾಜ್ ಅವ್ರು ಬರೆದಿದ್ದಾರೆ. ಆಮೇಲೆ ಸಿಂಗರ್ಸು ವಿಜಯ್ ತರಸ್ ಮತ್ತು ಸುನಿಧಿ ಗಣೇಶ್ ಅಂತ ಹಾಡಾಡಿದ್ದಾರೆ.
ಯಾ ಸರ್, ಇದೊಂದು ಪ್ರಮೋಷನ್, ಒಂದು ಕ್ರಿಯೇಟಿವ್ ಎಲಿಮೆಂಟ್ ಆಗಿ, ಲೈಕ್ ಸರ್ ಒಂದು ಕ್ಯಾಸೆಟ್ ಟೀಮಿನ ಕಿಂಗ್ ಅಲ್ವಾ, ಆಗಲೇ ಹೇಳ್ದಂಗೆ ಅವರಿಗೊಂದು ಟ್ರಿಬ್ಯೂಟು ನಮ್ಮ ಟೀಮಿಂದ, ಆಮೇಲೆ ಅವರು ನಮಗೆ ತೋರಿಸಿರೋ ಪ್ರೀತಿಯಿಂದ, ಅವ್ರು ನಮಗೆ ಹೇಳ್ಕೊಟ್ಟಿರೋ ಜ್ಞಾನದಿಂದ, ಅಂದರೆ ಇದೊಂದು ಥರ ಟ್ರಿಬ್ಯೂಟ್ ಸರ್ ಅವರಿಗೆ. ಅಂದರೆ we have learnt lot of things. ಅವ್ರ ಜೊತೆ ಒಂದೊಂದು ದಿನ ಕಳೆದಿದ್ದು ನಮಗೆ ಮಾಸ್ಟರ್ ಕ್ಲಾಸು. ಗುರು ಸರ್ ಜೊತೆ ಸ್ಪೆಂಡ್ ಮಾಡಿದ್ದು. ನಾವು ತುಂಬ ಲಕ್ಕಿ ಮತ್ತು ವೆರಿ ಹ್ಯಾಪಿ ಅವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಪ್ರಾಜೆಕ್ಟ್ ಮಾಡಿದ್ದು. ಸರ್, 3 ಹಾಡಿದೆ ಸರ್, 2 ಬಿಟ್ ಸಾಂಗ್ಸ್ ಬರುತ್ತೆ.